ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪಾ ವಿಚಾರ ಅಂತಂದ್ರೆ, ಬಹುದಿನಗಳಿಂದ ಆಟೋ ಚಾಲಕರ ಮತ್ತು ಕ್ಯಾಬ್ ಚಾಲಕರ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ಈ ಒಂದು ಬೈಕ್ ಟ್ಯಾಕ್ಸಿ ನಿಲ್ಲಬೇಕು, ಇವತ್ತು ನಮಗೆ ಬಿಸ್ನೆಸ್ ಆಗ್ತಾ ಇಲ್ಲ, ಮತ್ತೊಂದು ಈ ರೀತಿಯಾಗಿ ಒಂದು ತೊಂದರೆ ತಾಪತ್ರೆಗಳಾಗ್ತಾ ಇದೆ ಅಂತೇಳಿ ಸರ್ಕಾರಕ್ಕೆ ಮತ್ತೊಂದು ಸಾರಿಗೆ ಆಯುಕ್ತರಿಗೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮನವಿ ಮತ್ತೊಂದು ಹೋರಾಟ ಎಲ್ಲರೂ ಕೂಡ ನಿರಂತರವಾಗಿ ಹೋರಾಟವನ್ನು ಕೂಡ ಮಾಡಿದ್ರು. ಇವತ್ತು ಏನು 23ನೇ ತಾರೀಕು ಜನವರಿ 1, 2023 ಇವತ್ತು ಅಂತಿಮ ತೀರ್ಮಾನ ಬರುತ್ತೆ ಅಂತೇಳಿ ಎಲ್ಲ ನಮ್ಮ ಚಾಲಕರ ಸಮುದಾಯ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇತ್ತು. ಇವತ್ತು ಬೆಳಗ್ಗೆ ಎಷ್ಟೋ ಜನ ಗಾಡಿಗೆ ಹೋಗ್ದಂಗೆ ಇಲ್ಲ, ಇವತ್ತು ನಮ್ಮ ಪರವಾಗಿ ಬರ್ತದೆ, ಇವತ್ತು ನಾವು ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಇನ್ ಮುಂದೆ ಮತ್ತೊಂದು ಅಂತ ಹೇಳಿ ಎಲ್ಲ ಕೂಡ ಅನ್ಕೊಂಡಿದ್ರು. ಆದ್ರೆ ಕರ್ನಾಟಕ ಹೈಕೋರ್ಟ್ ಇವತ್ತು ಬೈಕ್ ಟ್ಯಾಕ್ಸಿಗೆ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಸ್ನೇಹಿತರೆ. ಇವತ್ತೆಲ್ಲ ಕೂಡ ನಿರಂತರವಾಗಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಂತಹ ಆಟೋ ಚಾಲಕರಿಗೆ ಮತ್ತು ಕ್ಯಾಬ್ ಚಾಲಕರಿಗೆ ಯಾವುದೇ ರೀತಿಯಾಗಿ ಪರವಾಗಿ ಇವತ್ತು ತೀರ್ಪು ಬಂದಿಲ್ಲ. ಇವತ್ತು ಬೈಕ್ ಟ್ಯಾಕ್ಸಿ ಓಡುವಂತಹ ಇಲ್ಲಿಗಲ್ ಏನ್ ಬೈಕ್ ಟ್ಯಾಕ್ಸಿ ಓಡ್ತಾ ಇತ್ತು ಅವರ ಒಂದು ಪರವಾಗಿ ಇವತ್ತು ಕೋರ್ಟಿನಲ್ಲಿ ಜಡ್ಜ್ಮೆಂಟ್ ಬಂದಿರುವಂತದ್ದು ಬಹಳ ನಮಗೆಲ್ಲರೂ ಕೂಡ ದುಃಖಕರವಾದಂತ ವಿಷಯ. ಇದು ಖುಷಿ ಪಡುವಂತ ವಿಚಾರ, ಅವರಿಗೆ ಬೈಕ್ ಟ್ಯಾಕ್ಸಿ ಓಡಿಸುವಂತವರಿಗೆ ಖುಷಿ ಪಡುವ ವಿಚಾರ. ಕೆಲವೊಂದು ವಿಡಿಯೋ ತುಣುಕುಗಳನ್ನ ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕೂಡ ನೋಡಿದ್ವಿ. ಸಂಭ್ರಮಾಚರಣೆಯನ್ನ ಮತ್ತೊಂದು ಕಡೆ ಎಲ್ಲ ಪಡ್ತಾ ಇದ್ದಾರೆ. ನಾವಂತೂ ಯಾವುದೇ ರೀತಿಯಾಗಿ ಯಾರಿಗೂ ದುಶ್ಮನ್ಗಳಲ್ಲ, ಮತ್ತೊಂದು ಅಲ್ಲ, ವೈರುಗಳು ಅಲ್ಲ. ಏನು ಈ ರಾಜ್ಯದಲ್ಲಿ ಕಾನೂನು ಪ್ರಕಾರ ಏನು ನಾವು ಕಾನೂನು ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ಅದೇ ನಿಟ್ಟಿನಲ್ಲಿ ಮಾಡ್ಬೇಕು ಅಂತ ಒಂದು ಒತ್ತಾಯ ಅಷ್ಟೇನೆ. ಇವತ್ತು ಆಟೋ ಚಾಲಕರು FC ಮಾಡಿಸ್ತೀವಿ, ಮೀಟರ್ ಪಾಸಿಂಗ್ ಮಾಡಿಸ್ತೀವಿ, ನಾವು ಫುಲ್ ಯೂನಿಫಾರ್ಮ್ ಹಾಕ್ತೀವಿ, ಸರ್ಕಾರ ಕೊಟ್ಟುವಂತ ಮೀಟರ್ ದರದಲ್ಲಿ ನಾವು ಪ್ರಯಾಣಿಕರಿಗೆ ಸೇವೆಯನ್ನ ಕೊಡ್ತಾ ಇದೀವಿ. ಆದ್ರೆ ಬೈಕ್ ಟ್ಯಾಕ್ಸಿಯಿಂದ ಯಾವುದೇ ರೀತಿಯಾಗಿ ಒಂದು ರೂಲ್ಸು ರೆಗ್ಯುಲೇಷನ್ಗಳಾಗ್ಲಿ ಮತ್ತೊಂದಾಗ್ಲಿ ಯಾವುದು ಕೂಡ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ನಾವು ಅದನ್ನ ವಿರೋಧ ಮಾಡಿಕೊಂಡು ನಾವು ಎಲ್ಲಾ ರೀತಿಯಾಗಿ ಸರ್ಕಾರಕ್ಕೆ ಈ ರೀತಿಯಾಗಿ ಅನುಕೂಲಗಳನ್ನ ಮಾಡಿಕೊಟ್ರು ಕೂಡ ಸರ್ಕಾರಗಳು ಅವರನ್ನ ಬಂದ್ ಮಾಡದೇನೆ ಇವತ್ತು ನಮ್ಮನ್ನ ಒಂದು ಕಡಿವಾಣ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅವ್ರಿಗೂ ಕೂಡ ನೀವು ರೂಪುರೇಷನ್ಗಳನ್ನ ಮಾಡಿ ಪರ್ಮಿಷನ್ ಯಾಕೆ ಕೊಡ್ತಾ ಇದ್ದೀರಾ, ಯಾವುದೇ ರೀತಿಯಾಗಿ ಸರ್ಕಾರದಿಂದ ಪರ್ಮಿಷನ್ ತಗೊಂಡಿಲ್ಲ, ಇಲ್ಲಿಗಲ್ ಓಡಿಸ್ತಾ ಇದ್ದಾರೆ ಅಂತೇಳಿ ಹಲವಾರು ಹೋರಾಟಗಳು ಮತ್ತೊಂದು ಕಂಪ್ಲೇಂಟ್ಗಳು ಎಷ್ಟೋ ಜನ ಬೈಕ್ ಟ್ಯಾಕ್ಸಿ ಅವ್ರನ್ನ ತಡೆದು ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿರೋದಾಗಿರ್ಬೋದು, ಇವ ಹಲವಾರು ಉದಾಹರಣೆಗಳಾಗಿದೆ. ಈಗ ಈ ನಡುವೆನೂ ಕೂಡ ಕರ್ನಾಟಕ ಹೈಕೋರ್ಟು ಇವತ್ತು ಏನು ರಾಜ್ಯ ಸರ್ಕಾರಕ್ಕೆ ಒಂದು ನೀತಿಯನ್ನ ರೂಪಿಸಿ ರೂಲ್ಸ್ ರೆಗ್ಯುಲೇಷನ್ಗಳನ್ನ ಮಾಡ್ಲಿಕ್ಕೆ ಅಂತೇಳಿ ಒಂದು ಆದೇಶವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದು ಎಲ್ಲೋ ಒಂದು ಕಡೆ ನ್ಯಾಯಾಲಯ ಎಲ್ಲೋ ನಮ್ಮ ವಿರುದ್ಧವಾಗಿ ಒಂದು ತೀರ್ಪನ್ನ ಕೊಟ್ಟಿದೆ ಅಂತ ಹೇಳಿ ಎಲ್ಲ ನಮ್ಮ ಚಾಲಕರ ಸಮುದಾಯನೂ ಕೂಡ ಹೇಳ್ತಾ ಇದೆ. ಇದೇ ರಾಮಲಿಂಗಾರೆಡ್ಡಿ ಅವರು ಕಳೆದ ಒಂದು 23ರಲ್ಲಿ ಒಂದು ಹೋರಾಟವನ್ನ ಎಲ್ಲ ಚಾಲಕರ ಸಮುದಾಯ ಮಾಡ್ತಾರೆ. ಆ ಒಂದು ಬಂದಂತ ರಾಮಲಿಂಗಾರೆಡ್ಡಿ ಅವರು ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಯನ್ನ ನಾವು ತರಲ್ಲ ಮತ್ತೊಂದು ಅಂತ ಹೇಳಿ ಆಶ್ವಾಸನೆಗಳನ್ನು ಕೂಡ ಕೊಟ್ಟಿದ್ರು. ಎಲ್ಲ ಚಾಲಕರು ಕೂಡ ಅನ್ಕೊಂಡಿದ್ರು, ಇಲ್ಲಪ್ಪ ಏನೋ ರಾಮಲಿಂಗಾರೆಡ್ಡಿ ಅವರು ಮಿನಿಸ್ಟರ್ ನಮ್ಮ ಕಡೆ ಇರ್ಬೇಕಾದ್ರೆ ಏನು ಬೈಕ್ ಟ್ಯಾಕ್ಸಿ ಬರಲ್ಲ ಅಂತ ಹೇಳಿ ಎಲ್ಲ ಕೂಡ ಅನ್ಕೊಂಡಿದ್ರು. ಅದು ವರ್ಷಾನುಗಟ್ಲೆ ಹಿಡಿದೋಯ್ತು. ಅಂತಂದ್ರೆ 6 ತಿಂಗಳು, 3 ತಿಂಗಳು ಮತ್ತೊಂದು ಅಂತ ಹೇಳಿ ನೆಕ್ಸ್ಟ್ ಇರಂಗು ಮತ್ತೊಂದು ಈ ರೀತಿಯಾಗಿ ಮುಂದೆನೆ ಹೋಯ್ತು. ಒಟ್ಟಿನಲ್ಲಿ ಯಾರು ಕೂಡ ಒಂದು ಭರವಸೆಯನ್ನ ಕಳ್ಕೊಂಡಿರ್ಲಿಲ್ಲ, ಇಲ್ಲ ನಮ್ಮ ಪರವಾಗಿ ಬರ್ತದೆ ಮತ್ತೊಂದು ಅಂತೇಳಿ. ಇವತ್ತು ಈ ಒಂದು ಹೈಕೋರ್ಟ್ನಲ್ಲಿ ಇವತ್ತ ಬೈಕ್ ಟ್ಯಾಕ್ಸಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನೋಡೋಣ, ಸಾರಿಗೆ ಆಯುಕ್ತರುಗಳು ಬೈಕ್ ಟ್ಯಾಕ್ಸಿಗೆ ಯಾವ ರೀತಿಯಾಗಿ ಕೋರ್ಟ್ ಗೈಡ್ಲೈನ್ಸ್ ಯಾವ ರೀತಿಯಾಗಿ ಬಂದಿದೆ, ಅದೊಂದು ಜಡ್ಜ್ಮೆಂಟ್ ಕಾಪಿಯನ್ನ ನೋಡಿಕೊಂಡು ಎಲ್ಲ ನಿಮ್ಮ ಆಟೋ ಸಂಘಟನೆಗಳು ಮತ್ತೊಂದು ಎಲ್ಲ ಹೇಳಿ ಏನೋ ಒಂದು ಮೇಲ್ಮನವಿಯನ್ನ ಸಲ್ಲಿಸ್ತಾರೆ ಹೈಕೋರ್ಟಿಗೆ, ಅಂತಂದ್ರೆ ಸುಪ್ರೀಂ ಕೋರ್ಟಿಗೆ ಸಲ್ಲಿಸ್ತಾರೆ ಅನ್ನೋದು ಒಂದು ಮಾಹಿತಿ. ಅಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿಗೆ ಆಟೋ ಚಾಲಕರು ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗಿ ಲಾಯರ್ಗಳನ್ನ ಹಿಡಿದು ಅಲ್ಲಿಯ ಒಂದು ಪೇಮೆಂಟ್ ಕೊಟ್ಟು ವಾದ ಮಂಡಿಸೋಕ್ಕಾಗಲ್ಲ. ಅವೆಲ್ಲ ಕೆಲಸಗಳನ್ನ ಸರ್ಕಾರದವರೇ ಮಾಡ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ರಾಮಲಿಂಗಾರೆಡ್ಡಿ ಅವರಿಗೆ ಸಂಘಟನೆ ನಾಯಕರುಗಳು ಯಾವ ರೀತಿಯಾಗಿ ಅಪ್ರೋಚ್ ಮಾಡಿ ತಿಳಿಸ್ಕೊಡ್ತಾರೆ, ಅವ್ರು ಯಾವ ರೀತಿಯಾಗಿ ಭರವಸೆಯನ್ನ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ನ್ಯಾಯಾಲಯಕ್ಕೆ ನಾವು ಕೂಡ ಸಂವಿಧಾನ ಚೌಕಟ್ಟಿನಲ್ಲಿ ಬದುಕ್ತಾ ಇರೋದ್ರಿಂದ ಅದಕ್ಕೆ ನ್ಯಾಯಾಲಯಕ್ಕೆ ತಲೆಬಾಗ್ತೀವಿ. ಆದ್ರೆ ಇವತ್ತು ಇದನ್ನೇ ಆಟೋ ಚಾಲಕರು ನಂಬ್ಕೊಂಡು ಸರಿಸುಮಾರು ಏನು ಒಂದು 4ರಿಂದ 5 ಲಕ್ಷ ಚಾಲಕರ ಕುಟುಂಬಗಳಿದೆ, ಅದನ್ನು ಕೂಡ ರಾಜ್ಯ ಸರ್ಕಾರ ನೋಡ್ಬೇಕಾಗಿದೆ. ಈ ಒಂದು ನಿಟ್ಟಿನಲ್ಲಿ ಈ ನಮ್ಮ ಒಂದು ವಿಚಾರಗಳನ್ನ ಈ ಮುಖಾಂತರ ಮುಟ್ಟಿಸಿದ್ದೇವೆ. ಹಾಗೆ ಬೈಕ್ ಟ್ಯಾಕ್ಸಿ ಅವರಿಗೆ ನಿಮಗೆ ಪರ್ಮಿಷನ್ ಸಿಕ್ಕಿದೆ ಮತ್ತೊಂದು ಅಂತೇಳಿ ನೀವು ಹೆಂಗ್ ಬೇಕಾದ್ರೂ ನಾವು ಗಾಡಿಗಳನ್ನ ಓಡಿಸ್ಬೋದು ಮತ್ತೊಂದು ಅಂತೇಳಿ ಅದನ್ನ ತಲೆಯಿಂದ ತೆಗ್ದಾಕ್ಬಿಡಿ. ನೋಡಿ ಸ್ನೇಹಿತರೆ, ಇವತ್ತು ನೀವೇನಾದ್ರು 1000 ರೂಪಾಯಿ 2000 ದುಡಿಯೋ ಒಂದು ನಿಟ್ಟಿನಲ್ಲಿ ನೀವೇನೋ ಒಂದು ನಿಮ್ಮದೇ ಇರುವಂತಹ ಬೈಕನ್ನ ತಗೊಂಡು ಹೋಗ್ತೀರಾ. ಇವತ್ತು ಹಿಂಬದಿ ಸವಾರನನ್ನ ಕುಣಿಸ್ಕೊಂಡ ಸಂದರ್ಭದಲ್ಲಿ ಅವನಿಗೆ ಏನಾದ್ರು ಆಕ್ಸಿಡೆಂಟು ಮತ್ತೊಂದು ಆದಂತ ಸಂದರ್ಭದಲ್ಲಿ ಏನಾದ್ರೂ ಕೂಡ ಇವತ್ತು ಕಾನೂನು ಹೇಳುತ್ತೆ, ಇನ್ಸೂರೆನ್ಸ್ ಕೊಟ್ರು ಅಂತಾರೆ. ನಾವೇನಾದ್ರೂ ಕೂಡ ನಾವು ಇನ್ಸೂರೆನ್ಸ್ ಕ್ಲೈಮ್ ಆಗ್ಬೇಕು ಅಂತಂದ್ರೆ ಮೇಯ್ನು ರೀಸನ್ ಇರಬೇಕು ಮತ್ತೊಂದು ಅಂತೇಳಿ ಅವ್ರದ್ದೇ ಆದಂತ ಗೈಡ್ ಲೈನ್ಸ್ಗಳಿರುತ್ತೆ. ಇವತ್ತು ಏನು ರಕ್ತ ಸಂಬಂಧಿಗೆ ಮಾತ್ರ ಇನ್ಸೂರೆನ್ಸ್ ಕ್ಲೈಮ್ ಆಗ್ತದೆ, ಏನು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಯಲ್ಲಿ ಈ ರೀತಿಯಾಗಿ ನೀವೇನಾದ್ರೂ ಕೂಡ ಅದನ್ನ ದುಡಿಮೆ ಮಾಡಕ್ ತಗೊಂಡೋಗಿ ನೀವು ಆಕ್ಸಿಡೆಂಟ್ ಮತ್ತೊಂದು ಏನೋ ಮಾಡಿದಂತ ಟೈಮ್ನಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಇನ್ಸೂರೆನ್ಸ್ ಅನ್ನ ಕ್ಲೈಮ್ ಮಾಡಲ್ಲ ಅಂತೇಳಿ ಎಷ್ಟೋ ಇನ್ಸೂರೆನ್ಸ್ ಕಂಪ್ನಿಗಳೇ ಹೇಳಿದೆ. ಅದನ್ನ ನೀವು ಮಾಡುವಂತವ್ರು ನೀವುಗಳು, ಆ ಅಗ್ರಿಗೇಟರ್ ಸಂಸ್ಥೆಗಳು ನಿಮಗೆ ಯಾವ ರೀತಿಯಾಗಿ ಭರವಸೆಗಳನ್ನ ಕೊಟ್ಟಿದೆ. ನಾವೇನಾದ್ರೂ ನೀವು ಬೈಕ್ ಟ್ಯಾಕ್ಸಿ ಓಡಿಸ್ಬೇಕಾದ್ರೆ ನೀವು ಪ್ಯಾಸೆಂಜರ್ ಬಿದ್ದಂತ ಸಂದರ್ಭದಲ್ಲಿ ನಾವು ನಮ್ಮ ಕಂಪನಿಯಿಂದ ಅವರಿಗೆ ಕ್ಲೈಮ್ ಮಾಡ್ಕೊಡ್ತೀವಿ ಅಂತ ಹೇಳಿ ನಿಮ್ಗೆ ಏನಾರ ಭರವಸೆಯನ್ನ ಕೊಟ್ಟಿದ್ದಾರಾ? ಫಸ್ಟು ಇದನ್ನ ಖಾತ್ರಿ ಮಾಡ್ಕೊಳ್ಳಿ, ಅವ್ರ ಹತ್ರ ಹೋಗಿ ಚರ್ಚೆ ಮಾಡಿ, ನಮಗೆ ಯಾವ ತರ ಸೇಫ್ಟಿಯನ್ನ ಕೊಡ್ತೀರಾ. ಈ ರೀತಿಯಾಗಿ ಅನಾಹುತಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ರೋಡಲ್ಲಿ ಆಗುವಂಥದ್ದು ಸಹಜ.
ಆದ್ರೆ ಇದ್ ರೀತಿಯಾಗಿ ಏನೋ ಆ ಗಾಯಾಳುಗಳು ಹೋಗಿ ಕೋರ್ಟಿಗೆ ಹೋಗಿ ಕೇಸ್ ಹಾಕ್ತಂತ ಸಂದರ್ಭದಲ್ಲಿ, ಇಲ್ಲ ನಮಗೆ 50 ಲಕ್ಷ ಬೇಕು, 30 ಲಕ್ಷ ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ, ಇವತ್ತು ಬಡವ ನೀನೇನೋ 2000 ದುಡಿಬೋದು ಅಂತ ತಗೊಂಬರ್ತೀಯ, 30 ಲಕ್ಷ 40 ಲಕ್ಷ ಕೇಳಿದಂತ ಸಂದರ್ಭದಲ್ಲಿ ಎಲ್ಲಿ ಕೊಡ್ತೀರಾ? ಈ ರೀತಿಯಾಗಿ ಸನ್ನಿವೇಶಗಳು ಸುಮಾರುಗಳು ಆಗೋಗ್ಬಿಟ್ಟಿದೆ. ಹಾಗಾಗಿ ಬೈಕ್ ಟ್ಯಾಕ್ಸಿ ಓಡಿಸುವಂತವ್ರು ನೀವುಗಳುವೆ ಇವೆಲ್ಲನೂ ಕೂಲಂಕುಷವಾಗಿ ತಿಳ್ಕೊಂಡು ಸರ್ಕಾರ ಯಾವ ರೀತಿಯಾಗಿ ನಿಮಗೆ ಗೈಡ್ಲೈನ್ಸ್ ಗಳನ್ನ ಕೊಡುತ್ತೆ, ಇನ್ಸೂರೆನ್ಸ್ ಆಗಿರ್ಬೋದು, ಸರ್ಕಾರ ನಿಗದಿ ಮಾಡಿರುವಂತ ಕಿಲೋಮೀಟರ್ ದರ ಆಗಿರ್ಬೋದು, ಫುಲ್ಲು ಹಿಂದೆಗಡೆ ಮುಂದೆಗಡೆ ಕೂತಿರುವಂತಹ ಎಲಿಮೆಂಟ್ ಗಳನ್ನ ಕಡ್ಡಾಯಗೊಳಿಸೋದಾಗಿರ್ಬೋದು, ಇವುಗಳೆಲ್ಲನೂ ಕೂಡ ಇನ್ ಮುಂದೆ ಜಾರಿ ಮಾಡ್ತದೆ. ಆ ಒಂದ್ ನಿಟ್ಟಿನಲ್ಲಿ ಯಾವ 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 ತರ ಆಗ್ತದೆ ಅಂತ ಎಲ್ಲರೂ ಕೂಡ ಕಾತುರದಿಂದ ನೋಡ್ಬೇಕಾಗಿದೆ. ಇವೆಲ್ಲಾನು ಕೂಡ ತಿಳ್ಕೊಂಡು ನೀವು ಕೂಡ ಬೈಕ್ ಅನ್ನ ಓಡಿಸ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಮಗಂತೂ ಗೊತ್ತಿಲ್ಲ. ನ್ಯಾಯಾಲಯ ಹೇಳಿ ಆದ್ಮೇಲೆ ನಾವಿನ್ನೇನ್ ಮಾತನಾಡಿ ಏನು ಪ್ರಯೋಜನ ಇಲ್ಲ.
ಕೊಟ್ಬಿಟ್ಟಿದೆ. ಹೌದೌದು,
ಇನ್ನು ಮುಂದಿನ ದಿನಮಾನಗಳಲ್ಲಿ ರೋಡ್ ಸೈಡ್ ಅಲ್ಲಿ ತಡೆದು ನಿಲ್ಸೋದು ಮತ್ತೊಂದು ಇನ್ಯಾರು ಕೂಡ ಮಾಡಲ್ಲ. ಅದೇ ನಿಮ್ಗೆ ಟ್ರಾಫಿಕ್ ಪೊಲೀಸ್ನವರಾಗಿರ್ಬೋದು, ಇನ್ನ ಸಾರಿಗೆ RTO ಅಧಿಕಾರಿಗಳಾಗಿರ್ಬೋದು, ಅವರ ಒಂದು ಅನುಮತಿ ಇರುತ್ತೆ ಅಂತಂದ್ರೆ ಅವರು ತಡೆದು ನಿಲ್ಲಿಸಿ ನೀನ್ ಹೆಂಗ್ ಓಡಿಸ್ತಾ ಇದೀಯ ಮತ್ತೊಂದು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾ ಇದ್ರ ಮತ್ತೊಂದು ಅಂತ ಇವೆಲ್ಲ ಚೆಕ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ವಿಡಿಯೋಗಳನ್ನ ನನ್ನ ಒಂದು ವಿಚಾರಗಳನ್ನ ನಿಮಗೆ ಮುಟ್ಟಿಸಿದ್ದೇನೆ. ಸತತವಾಗಿ ನಾನು ಸುಮಾರು ದಿನಗಳಿಂದ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ವಿಡಿಯೋಗಳನ್ನ ಮಾಡ್ಕೊ ಬಂದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದಲ್ಲ ನಮ್ಮ ಆಟೋ ಚಾಲಕರಾಗಿರ್ಬೋದು, ಬೈಕ್ ಟ್ಯಾಕ್ಸಿಯರಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಅದೇ ರೀತಿಯಾಗಿ ನನಗೆ ಗೊತ್ತಿರುವಷ್ಟು ಕೆಲವೊಂದು ವಿಚಾರಗಳನ್ನ ನಿಮಗೆ ಮುಟ್ಟಿಸುವಂತ ಒಂದು ಸಣ್ಣ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡಿರ್ತಕ್ಕಂಥದ್ದು. ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋವನ್ನ ನೋಡ್ತಾ ಇದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ನಮ್ಮೆಲ್ಲ ವೀಕ್ಷಕರಿಗೆ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಇದೇ ರೀತಿಯಾಗಿ ಒಂದೊಂದು ಅಪ್ಡೇಟ್ಗಳು ನನಗೆ ಗೊತ್ತಾಗಿರುವಂತ ಅಪ್ಡೇಟ್ಗಳು ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಆಗಿರ್ಬೋದು, ಆಟೋ ಚಾಲಕರ ವಿಚಾರ ಆಗಿರ್ಬೋದು, ಕ್ಯಾಬ್ ಚಾಲಕರು ಆಗಿರ್ಬೋದು, ಈ ರೀತಿಯಾಗಿ ವಿಚಾರಗಳನ್ನ ಹಂಚ್ಕೋತಾ ಇರ್ತೀನಿ ಅಂತ ಈ ಮುಖಾಂತರ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.